ಲಾಭ ಲಾಭವು ಜಯೇತ್ ಎನ್ನುವ ಭಗವದ್ಗೀತೆಯನ್ನು ನೆನೆಯುತ್ತಾ, ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ ಹಾಗೂ ಯಲಹಂಕ ತಾಲೂಕು ಪಂಚಾಯಿತಿ ವ್ಯಾಪ್ತಿಗೆ ಬರುವ ಬಂಡೆಕೊಡಿಗೆಹಳ್ಳಿ ಗ್ರಾಮ ಪಂಚಾಯಿತಿಯ 2025-26ನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆಗೆ ಬಂದಿರುವಂತಹ ನನ್ನ ಸಹಪಾಠಿಗಳಾದ ಸದಸ್ಯರುಗಳಿಗೆ ಹಾಗೂ ತಾಲೂಕು ಮಟ್ಟದ ಅಧ್ಯಕ್ಷರಿಗೆ ಹಾಗೂ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಆಶಾ ಕಾರ್ಯಕರ್ತರಿಗೆ, ಪಂಚಾಯತಿ ಸಿಬ್ಬಂದಿ ವರ್ಗದವರಿಗೆ ಹಾಗೂ ಗ್ರಾಮಸ್ಥರಿಗೆ ನನ್ನ ಸ್ವಾಗತವನ್ನು ಕೋರುತ್ತೇನೆ. ಬಂಡೆಕೊಡಿಗೆಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳ ಬಂಧುಗಳೇ, ಈ ದಿನ ನಾವು ನಮ್ಮ ಪಂಚಾಯಿತಿಯ ಗ್ರಾಮ ಸಭೆಯಲ್ಲಿ, ಅದರಲ್ಲೂ ಈ ಅವಧಿಯ ಕೊನೆಯ ಗ್ರಾಮ ಸಭೆಯಲ್ಲಿ ಪಾಲ್ಗೊಂಡಿದ್ದೇವೆ. ನಮ್ಮ ಹೆಮ್ಮೆಯ ಬಿ ಕೆ ಹಳ್ಳಿ ಪಂಚಾಯಿತಿ ಅವಧಿಯ ಪ್ರಾರಂಭ ಅತ್ಯಂತ ಕಷ್ಟದ ದಿನವಾಗಿತ್ತು. ಕರೋನಾ ಎಂಬ ಮಹಾಮಾರಿ ಇಡೀ ಪ್ರಪಂಚವನ್ನೇ ಆವರಿಸಿತ್ತು. ಆ ಅವಧಿಯ ಮೊದಲನೇ ಅಧ್ಯಕ್ಷರಾದ ಸದಸ್ಯರುಗಳ ನಾಯಕತ್ವದಲ್ಲಿ ಕರೋನಾ ಎಂಬ ಮಹಾಮಾರಿಯನ್ನು ಪಂಚಾಯಿತಿ ಗೆದ್ದು ನಿಲ್ಲುವಲ್ಲಿ ಯಶಸ್ವಿಯಾಯಿತು. ಮುಂದುವರೆದ ನಮ್ಮ ತಂಡದ ಕಾರ್ಯಯೋಜನೆ ಸರ್ವವ್ಯಾಪಿ ಸರ್ವಸ್ವರೂಪಿ ಧ್ಯೇಯದೊಂದಿಗೆ ಸಮಾಜದ ಎಲ್ಲ ಜನಗಳನ್ನು ಗಣನೆಗೆ ತೆಗೆದುಕೊಂಡು ಸಮಾಜದ ಅವಶ್ಯಕತೆಗಳನ್ನು ಗಮನಿಸಿ ಎಲ್ಲ ವರ್ಗದವರಿಗೂ ಅನ್ವಯಿಸುವ ಕಾರ್ಯಯೋಜನೆಗಳನ್ನು ರೂಪಿಸುವ ಅನುಷ್ಠಾನಗೊಳಿಸಲಾಯಿತು. ಕೆಲವು ಮುಖ್ಯ ಅಂಶಗಳನ್ನು ತಮ್ಮ ಮುಂದಿಡಲು ಬಯಸುತ್ತೇನೆ. ಯಶಸ್ವಿ ಕರೋನಾ ನಿರ್ವಹಣೆ. ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಸಾರ್ವಜನಿಕರಿಗೂ ಕರೋನಾ ಲಸಿಕೆಯನ್ನು ಹಾಕಿಸುವಲ್ಲಿ ಯಶಸ್ವಿಯಾಗಿ ಮೊದಲಿಗೆ ಆಶಾ ಕಾರ್ಯಕರ್ತರಿಗೆ ಅಭಿನಂದನೆ ಹೇಳಲು ಇಷ್ಟಪಡುತ್ತೇನೆ. ನಮ್ಮ ಜೊತೆಗೂಡಿ ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ಪಂಚಾಯಿತಿ ವ್ಯಾಪ್ತಿಯ ನೀರಿನ ಸಮಸ್ಯೆ ನಿರ್ವಹಣೆ ಶಾಶ್ವತ ಪರಿಹಾರ ಕಂಡುಕೊಳ್ಳಲು ಯಶಸ್ವಿಯಾಗಿದ್ದಾರೆ ನಮ್ಮ ಪಂಚಾಯಿತಿಯಿಂದ. ನೆಲಮಟ್ಟದ ನೀರಿನ ಸಂಗ್ರಹಣೆ, ಸಂಪು ನಿರ್ವಹಣೆ, ಕೇಂದ್ರ ಸರ್ಕಾರದ ಮಹತ್ವದ JJM ಯೋಜನೆ ಯಶಸ್ವಿ ಅನುಷ್ಠಾನ, ಮಹಿಳೆಯರಿಗೆ ವಿಶೇಷ ತರಬೇತಿಗಳು, ಸ್ಯಾನಿಟರಿ ಪ್ಯಾಡ್ ತರಬೇತಿ ಆಗಲಿ, ಹೊಲಿಗೆ ಯಂತ್ರದ ತರಬೇತಿ ಆಗಲಿ ನಮ್ಮ ಬಂಡೆಕೊಡಿಗೆಹಳ್ಳಿ ಪಂಚಾಯಿತಿಯಿಂದ ನಾವು ಮಾಡಿಕೊಟ್ಟಿದ್ದೇವೆ. ಗರ್ಭಿಣಿ ಸ್ತ್ರೀಯರಿಗೆ ಸೀಮಂತದ ಗೌರವ, ಇದರಲ್ಲಿ ಮುಖ್ಯ ಪಾತ್ರ ನಮ್ಮ ಅಂಗನವಾಡಿ ಆಶಾ ಕಾರ್ಯಕರ್ತರಿಗೆ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡುತ್ತೇನೆ, ಪಂಚಾಯಿತಿ ಅವರಿಗೆ ಸಹಕಾರ ಕೊಟ್ಟಿದ್ದಕ್ಕಾಗಿ.
ಕ್ರೀಡಾಕೂಟಗಳಿಗೆ ಆಯೋಜನೆ, ಯುವ ಜನತೆಗೆ ವಿಶೇಷ ಕ್ರೀಡಾಕೂಟಗಳ ಕೌಶಲ್ಯ ಅಭಿವೃದ್ಧಿಗಾಗಿ ಯೋಜನೆಗಳು. ಇದರಲ್ಲಿ ನಮ್ಮ ಮೋಹನ್ ಅವರು ಎಲ್ಲ ಹಳ್ಳಿಗಳ ಮಕ್ಕಳಿಗೆ ಒಳ್ಳೆ ಕ್ರೀಡೆಯನ್ನು ಕೊಟ್ಟಿರೋದಕ್ಕೆ ಅವರಿಗೆ ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀನಿ. ವಿಶಿಷ್ಟ ಐ ಮಾಸ್ಕು, ಬೀದಿ ದೀಪಗಳ ಸೋಲಾರ್ ದೀಪಗಳ ಅಳವಡಿಕೆ, ಶಾಲೆಗಳ ನಿರ್ಮಾಣ, ಅಂಗನವಾಡಿಗಳ ನಿರ್ಮಾಣ, ಮೈಲಹಳ್ಳಿಲಿ ಒಳ್ಳೆ ಅಂಗನವಾಡಿ ಸ್ಕೂಲ್ ಎಲ್ಲ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ ಪಂಚಾಯತಿ ಕಡೆಯಿಂದ. ಸಮಾಜದ ಎಲ್ಲ ವರ್ಗಗಳಿಗೆ ನ್ಯಾಯ ಒದಗಿಸುವಲ್ಲಿ ಯಶಸ್ವಿ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ನಮಗೆ ಬೇಕಾದ ಎಲ್ಲ ಯೋಜನೆಗಳು ಯಶಸ್ವಿ ಅನುಷ್ಠಾನ ಮತ್ತು ವಿದ್ಯಾರ್ಥಿ ವೇತನಗಳ ವಿತರಣೆ. ಮಕ್ಕಳಿಗೆ ಒಳ್ಳೆ SLC percentage second PU ಬಂದಿರೋದಕ್ಕೆ ಪಂಚಾಯತಿ ವತಿಯಿಂದ ಒಳ್ಳೆ ವಿಶೇಷ ವೇತನ ನಿರ್ವಹಿಸಿದ್ದೀರಿ. ಇಷ್ಟೆಲ್ಲ ಯಶಸ್ವಿ ಯೋಜನೆಗಳಿಂದ ಪಂಚಾಯಿತಿ ಖಜಾನ ತುಂಬಿಸುವಲ್ಲಿ ಯಶಸ್ವಿ, ಉತ್ತಮ ತೆರಿಗೆ ಸಂಗ್ರಹ, ಅತ್ಯುತ್ತಮ CSR ಅನುಷ್ಠಾನ, ಪಂಚಾಯಿತಿ ಎಲ್ಲ ಸದಸ್ಯರಿಗೆ ತಮ್ಮ ವ್ಯಾಪ್ತಿಯ ಅಭಿವೃದ್ಧಿಗಾಗಿ ಸರಿಸುಮಾರು 1.5 ಕೋಟಿ ಹಂಚಿಕೆಯಾಗಿದ್ದು, ಮೊದಲೇ ಹೇಳಿದಂತೆ ಸಮಾಜದ ಎಲ್ಲ ವರ್ಗದವರಿಗೆ ನ್ಯಾಯ ಒದಗಿಸುವುದರಲ್ಲಿ ನಮ್ಮ ತಂಡ ಯಶಸ್ವಿಯಾಗಿದೆ. ಸಮಾಜದ ಕಟ್ಟಕಡೆಯ ವ್ಯಾಪ್ತಿಯಲ್ಲಿ ತಲುಪುವುದರಲ್ಲಿ ಯಶಸ್ವಿಯಾಗಿದ್ದೇವೆ ಎಂದು ತಿಳಿಸಲು ಹೆಮ್ಮೆ ಎನಿಸುತ್ತದೆ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎನ್ನುವ ಧ್ಯೇಯವಾಕ್ಯವನ್ನು ನಾವು ಸಂಪೂರ್ಣವಾಗಿ ಅಳವಡಿಸುವಲ್ಲಿ ಯಶಸ್ವಿಯಾಗಿದ್ದೇವೆ. ಈ ಅವಕಾಶವನ್ನು ನೀಡಿದ ಎಲ್ಲರಿಗೂ ವಂದಿಸುತ್ತಾ, ಸಹಕರಿಸಿದ ತಂಡದ ಎಲ್ಲ ಸದಸ್ಯರುಗಳಿಗೂ ವಂದನೆಗಳನ್ನು ಅರ್ಪಿಸುತ್ತೇನೆ. ಜೈ ಕರ್ನಾಟಕ ಮಾತೆ, ಬೋಲೋ ಭಾರತ್ ಮಾತಾ ಕಿ.
ಅಕ್ರಮವಾಗಿ ದಾಖಲಾತಿಗಳನ್ನ ಸೃಷ್ಟಿ ಮಾಡಿ ಕೆಲವು ಸರ್ಕಾರಿ ಅಧಿಕಾರಿಗಳು ಸೇರ್ಕೊಂಡು ಅಕ್ರಮವಾಗಿ 11 ಜನ ಅಕ್ರಮ ಸರ್ಕಾರಿ ಅಲ್ಲ ಸರ್ಕಾರಿ ಅಧಿಕಾರಿಗಳು ಸೇರ್ಕೊಂಡು ಈ ಒಂದು 33 ಎಕರೆನ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಅದನ್ನ ಲಪ್ಟಾಯಿಸಲಿಕ್ಕೆ ಪ್ರಯತ್ನ ಪಟ್ಟು ದಾಖಲೆಗಳನ್ನ ಸೃಷ್ಟಿ ಮಾಡುವ ಮೂಲಕ ಅವರು ಪಾಣಿಗಳನ್ನ ಎಂಟ್ರಿ ಮಾಡಿಸ್ಕೊಂಡಿರ್ತಾರೆ. ಇದರ ವಿರುದ್ಧವಾಗಿ ನಾವು ಗ್ರಾಮಸ್ಥರುಗಳು ಎಲ್ಲ ಸೇರಿ ಈ ಒಂದು ಮನವಿ ಪತ್ರವನ್ನ ಈ ಒಂದು ಗ್ರಾಮ ಸಭೆ ಮುಖಾಂತರ ಅಧ್ಯಕ್ಷರಿಗೆ ಹಾಗೂ PDO ಅವರಿಗೆ ತಲುಪಿಸುವ ಮೂಲಕ ಇದರ ಬಗ್ಗೆ ಸೂಕ್ತ ಕ್ರಮವನ್ನು ವಹಿಸಿ ಮೇಲಿನ ಅಧಿಕಾರಿಗಳು, ತಹಶೀಲ್ದಾರರು, AC ಅವರು ಇವ್ರಿಗೆಲ್ಲ ನಾವು ಆಗ್ಲೇ ಕೊಟ್ಟಿದ್ದೀವಿ ಎಲ್ಲ ಮನವಿಗಳನ್ನ. ಗ್ರಾಮ ಪಂಚಾಯತಿ ಗಮನಕ್ಕೂ ಇರಲಿ ಅನ್ನೋ ಒಂದು ಕಾರಣಕ್ಕೆ ಈ ಒಂದು ಮನವಿಯನ್ನ ನಮ್ಮ ಗ್ರಾಮಸ್ಥರ ಮೂಲಕ ಕೊಡ್ತಾ ಇದೀವಿ.
ನೋಡಿ ಸರ್.